ಕಟ್ಟಿಂಗಿಗೆ ಅದೇನದು ಬ್ಲೇಡ್ ಅದು ಇಟ್ಕೊಂಡಿದ್ರಲ್ಲ,
ಸಾಂಚು.
ಅದು ಸಾಂಚ ಅಂತ.
ಸಾಂಚ್ ಅಂತೀರದು.
ಹಾ
ಸಾಂಚ್ ಅಂದ್ರೆ ಒಂದು ಅಚ್ಚು ಥರ ಅದು.
ಹಾ ಅಚ್ಚೆ
ಹಾಂ, ಅಚ್ಚೆ ಅಚ್ಚೆ
ಸಾಂಚ್ ಅನ್ನೋದು ಯಾವ ಭಾಷೆ ಅದು? ಈ ಮೊರ ಮೊರ ಏನಂತೀರ ಇದಕ್ಕೆ?
ಗೆರ್ಸಿ ಗೆರ್ಸಿ.
ಗೆರ್ಸಿ.
ಹಾಂ, ಸೂಪ್ ಸೂಪ್ ಅಂಬುದು.
ಸೂಪಾ?
ಹಾಂ ಹಾಂ,
ಓ, ಸೂಪ್ ಅಂತೀರ ಇದಕ್ಕೆ?
ನಾವು ಕೊಟ್ಟಿದ್ದು.
ಒಂದಿದು ಒಂದು ಬಿಳಿ ನೂಲು.
ಹ್ಞೂ.
ಈಗ ಈ ತರ
ಈಗ
ಅದು 15 ಬಿಡಿ.
ಇರುತ್ತೆ ಬಿಡ್ತ.
ಜನವಾರ ದಾರ ಇದ್ದಂಗೆ ಇದೆಯಲ್ಲ ಅದು.
ಹಾ, ಈಗ ಈ ತರ ಇರುತ್ತೆ.
ಹಾಂ, ಅದು ಜನರೇ
ಹಾಂ.
ಇದನ್ನು ನಾವು ಒಂದ್ ಕಡೆ ಇಲ್ಲಿ 4 ಬಂತು ಕಣಿ, ಕಡೆ ಇಲ್ಲಿ 3 ಬಂತು ಕಣಿ, ಅಲ್ಲಿಗೆ 11 beedi ಒಳಗಾಯ್ತಲ್ಲ, 14 beedi ಹೊರಗೆ, ಅಲ್ಲಿಗೆ 25 beedi ಆಯ್ತು.
ಹ್ಞೂ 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 ಹ್ಞೂ. ಹಾಂ, ಓಕೆ.
ಯಾರು ಕೇಂಡರೇ ಸಾರಿ ಅನ್ಕೋಡಿ
ಕೋಡಿ
ಈ ಕೆಲಸ ಚೊರಿ.
ಈ ನಮೂನಿ ಕೆಲಸ ಯಾವ್ದಿತ್ತು?
ಇವಾಗ beedi ಕಟ್ಟೋದು ಅಂದ್ರೆ ಏನು? ಈಗ ಏನ್ ತರ್ತೀರಾ, ಎಲ್ಲಿಂದ ತರ್ತೀರಾ, ಯಾರು ಕೊಡ್ತಾರೆ, ಈ ಥರದ್ರ ಬಗ್ಗೆ.
ಇದು ಇದು ಒಬ್ರು ಬರ್ತಾರೆ, ಇಲ್ಲಿ ಕೊಡೋಕೆ ಬರ್ತಾರೆ, beedi ಸಾಹೇಬ್ರು ಬರ್ತಾರೆ.
beedi ಸಾವ್ಕರ್ beedi ಎಲೆ ಕೊಡ್ತಾರ, ಅದನ್ನ ತಕೊಂಡ್ ಬಂದು ಕಟ್ ಮಾಡ್ಕ,
ಹ್ಞೂ ಹ್ಞೂ
ಎಲ್ಲಿ ಕತ್ತರ್ಸ್ಕ
ಅದನ್ನ ನೆನೆ ಹಾಕ ಕಡಿಕೆ ನೆನ್ಸಿ,
ಹ್ಞೂ
ನೀರಲ್ಲಿ ನೆನೆಸಿ ಹಾಕ್ಬೇಕಾ?
ಹಾ ನೀರಲ್ಲಿ
ಹ್ಞೂ
ಆಮೇಲೆ ಕಟ್ಟು
ನೆನ್ಸಿ ಇಡ್ಕ, ಅದು ಹದ ಬಂದ್ರ ಮೇಲೆ ಕಟ್ಟುದು.
ಅದು ಸ್ವಲ್ಪ ನೈಸ್ ಹತ್ತಲ್ಲ, ಆಗ ಕತ್ತರ್ಸ್ಕ.
ಹ್ಞೂ. ಆವಾಗ ಕಟ್ಟುತ್ತೆ.
ಇಲ್ಲರ ಒಣ ಎಲೆ ಕತ್ತರ್ಸ್ರೆ ಒಡ್ಕೊಬಾರದು.
ಆರು ಇದು ಕೆಲಸ ರಗ್ಲಿ
ಹಾಂ ಹಾಂ
ರಗ್ಗಳಿ. ಹಾ
ತುಂಬಾ ಕಟ್ಟುದು, ಇದು ನುಗ್ಲು
ಹಾಂ
ಇದು 16 ಕೆಲಸ ಇತ್ತು.
ಹಾಕುದು, ಕಟ್ಟುದು, ಕಟ್ಟಿರ್ಸ್ಕ ಕಟ್ಟು ಹೊಡಿಬೇಕು 25 beedi
ಹಾಂ
ಹಾ
ಹಾಂ
ಎಲೆ ಕಟ್ ಮಾಡಕ್ ತುಂಬಾ ರಗಳಿ ಕೆಲಸ ಇದೆ.
ಅದು ಸೈಜ್ ಮಾಡ್ಕ, ಅದು ಉದ್ದ ಗಿಡ್ಡ ಇಪ್ಪಕ್ಕಿಲ್ಲ.
ಆದ್ರೂ ನಮ್ಗೆ ಅಡ್ಜಸ್ಟ್ ಆಯ್ತು.
ಹಾಂ ಹಾಂ.
ಹಾಂ,
ಈಗ beedi ಸಾಹುಕಾರರು ನಿಮಗೆ ಎಲೆ ಕೊಡ್ತಾರೆ.
ತಕೊಂಡ್ ಬಂತ, ಹಾ ಎಲೆ ಕೊಡ್ತಾರ, ಆ ಎಲೆ ಹಾ ಅದನ್ನ
ಹೌದು.
ಯಾವ ಎಲೆ ಇದಲ್ವಾ?
ಹಾ
ಬಿಡಿಯಲ್ಲಿ.
ಅದೊಂದು ಸ್ವಲ್ಪ ತೋರಿಸ್ತೀರಾ ಅದಂಗೆ?
ಹಾಂ, ಇದೇ ಎಲೆ.
ಫಸ್ಟು ನಿಮಗೆ ಈ ಎಲೆ ಕೊಡ್ತಾರೆ ಸಾಹುಕಾರರು.
ಹಾ ಹಾ ಹಾ
ಇದು ಗಜ್ಜಿ ಕೂಡ ಕೊಡ್ತಾರೆ ಹಿಂಗೆ.
ಹೌದು, ಎಲೆ ಹೋತ
ಹಾಂ, ಕಟ್ ಕೊಟ್ಬಿಡ್ತಾರೆ.
ಹಾಂ,
ಕೆಲಸ ಇಂತಿಷ್ಟೊಂದು ಹೇಳುತ್ತೆ ನಾವು, ಆಮೇಲೆ ಕೊಡ್ತಾರ ಹೊಡಿ ಮತ್ತಿದ ಅದನ್ನ ನೆನ್ಸಿ ಹಾಕುದು ಮನೆಯಲ್ಲ, ನೆನ್ಸಿಕ್ಕೆ ಆಮೇಲೆ ಇದು ಕಟ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾ
ಹ್ಞೂ ಹ್ಞೂ. ಓ, ತಂದಿದ ತಕ್ಷಣ ನೀವೇನು ಮಾಡ್ತೀರಾ, ಆ ಕಟ್ಟನ್ನೇ ತಗೊಂಡು ನೀರಲ್ಲಿ
ಹಾ
ಹಾ, ನೀರಲ್ಲಿ
ನೆನ್ಸಾಕ್ಬಿಡ್ತೀರಾ.
ನೀರಲ್ಲಿ ನೀರಲ್ಲಿ
ಅದ್ದಿ ನೆನ್ಸ್ಬೇಕು. ಇದು ಹಿಂಗೆ ಪೀಸ್ ಪೀಸ್, ಹೆಚ್ಚು ನೀರು ಇರೋಕ್ಕಾಗ beedi ಹಾಳಾಗ್ತದೆ.
ಸ್ವಲ್ಪ ಒಣಗಿರೋದು. ಹಾಂ. ಹ್ಞೂ
ಮಳೆಗಾಲದಾಗ ಹಾಗೆ ಕಟ್ ಮಾಡತ್ತೆ,
ಹ್ಞೂ.
ಹೇಳಿ ಮಕ್ಕಳು ನಿಮ್ಗೆ ಹೋಗಿದ್ದಾರೆ.
ಮಳೆಗಾಲದಾಗ ಹಾಗೆ ಕಟ್ ಮಾಡತ್ತ, ವೈಶಾಖದಾಗ ಮಾತ್ರ ಅದನ್ನ ನೆನೆ ಹಾಕಿ ಕಟ್
ಅಷ್ಟೇ.
ಹಾ, ಹಿಂಗೆ
ಮಾಡುದು.
ಮಳೆಗಾಲದಲ್ಲಿ ಅದು ಆಲ್ರೆಡಿ ನೀರು ಬಿದ್ದಿರುತ್ತೆ,
ಅದು ಹಾಗೆ ಕಟ್ ಮಾಡುದು, ಜಾಸ್ತಿ ಆಗ್ತಿಲ್ಲ ಅಲ್ಲ
ಅದು
ತೇವ ಇರುತ್ತೆ.
ಹಾ
ಹಾಂ
ಸ್ವಲ್ಪ ಮೆತ್ತಗಿರುತ್ತೆ ಮಳೆಗಾಲದಲ್ಲ,
ಒಂಥರ ಮೊಬ್ಬು ಕಪ್ಪತ್ತಲ್ಲ ಎಲೆ, ಹಾಗಾಗಿ.
ಹಾಂ, ಸರಿ ಸರಿ.
ಈಗ ಮಾತ್ರ.
ಇದ್ರಲ್ಲೂ ಗರಂ ಇರುತ್ತೆ. ಈಗ ನೆನೆಸಿ ಹಾಕ್ಬೇಕು ಎಲ್ಲಿ
ಹಾ
ಹ್ಞೂ, ಸರಿ.
ವೈಶಾಖ ಇದಾಗ್ತದೆ.
ಆಮೇಲೆ ಒದ್ದೆ ಒಂದಿನ ನೀರಲ್ಲಿ ನೆನೆಸಿಟ್ಟು
ಒಂದ್ ದಿನ ಬೇಡ,
ಇಲ್ಲಪ್ಪ, ಒಂದಿನ ಇಟ್ರೆ ಆತಿಲ್ಲ,
ಒಂದಿನ ಅಲ್ಲ, ಒಂದ್ 10 ನಿಮಿಷ, 10 ನಿಮಿಷ.
10 ನಿಮಿಷ.
ಒಂದು ಅರ್ಧ ಗಂಟೆ ಅಷ್ಟೇ.
ಅರ್ಧ ಗಂಟೆ ನೆನೆಸಿದ ತಕ್ಷಣ ಅದು ಸ್ವಲ್ಪ ಗಟ್ಟಿ
ಹಾ,
ಕಟ್ಟಿಂಗ್ ಮಾಡಿ, ಹಾಂ,
ಗಟ್ಟಿ ಇರೋದು ಮೆತ್ತಗಾಗತ್ತೆ.
ಮೆತ್ತಗಾಗತ್ತೆ. ಆಮೇಲೆ
ಅದು ಕಟ್ಟಿಂಗ್
ಹಾಂ,
ಕಟಿಂಗ್ ಮಾಡೋದು ಇದನ್ನ
ಮಾಡಿ
ನೆಕ್ಸ್ಟ್ ಕಟ್ಟಿಂಗಿಗೆ ಅದೇನದು ಬ್ಲೇಡ್ ಅದು ಇಟ್ಕೊಂಡಿದ್ರಲ್ಲ,
ಸಾಂಚು ಹಿಂಗೆ
ಅದು ಸಾಂಚ ಅಂತ.
ಸಾಂಚ್ ಅಂತೀರದು.
ಹಾ
ಬಿಡಿ
ಹಾಗೆ ಮಾಡಿ ಕಟ್ಟು ಮಾಡಿ ಇಟ್ಕೊಂಬ.
ಸಾಂಚ್ ಅಂದರೆ ಒಂದು ಅಚ್ಚು ಥರ ಅದು.
ಹಾ ಅಚ್ಚೆ ಅಚ್ಚೆ.
ಹಾಂ, ಅಚ್ಚೆ ಅಚ್ಚೆ.
ಸಾಂಚ್ ಅನ್ನೋದು ಯಾವ ಭಾಷೆ ಅದು?
ಹಾಂ,
ಕನ್ನಡದಲ್ಲೇನಾ?
ಹಾ ಹಾ
ಕನ್ನಡದ
ಸಾಂಚ. ಹಾಂ,
ಸಾಂಚ ಮುದ ಒಚ್ಚೆ ಒಚ್ಚೆ ಮುದ
ಅಚ್ಚೆ ಅಂಬುದು.
ಅಚ್ಚೆ ಅದು.
ಕನ್ನಡದಾಗ ಒಚ್ಚೆ.
ಹಾ, ಅಚ್ಚೆ ಅಚ್ಚಿದೆ.
ಹಾಂ,
ಹಾ
ಇದು ಕತ್ರಿ.
ಸರಿ. ಈ ಕತ್ರಿಗೆ ಹೊತ್ಬಿಡಿ ಅಲ್ಲ, ಈ ಅಚ್ಚು ಕೊಟ್ಟಿರ್ತಾರೆ ನಿಮಗೆ, ಅಚ್ಚಿನ ಇಟ್ಕೊಂಡು
ಹಾ,
ಹಾಂ, ಅದ್ರ ಸೈಜ ಮಾಡಿ ಕತ್ತರಿಸ್ಬೇಕು.
ಹಾ ಹ್ಮ್
ಅದೇ ಥರ ಬರುತ್ತೆ ಎಲೆ.
ಹಾಂ
ಹ್ಞೂ, ಈ ಸೈಜ್ ಕಟ್ ಮಾಡ್ಕೊತೀರಾ.
ಹಿಂಗೆ.
ಹಾಂ,
ಸೊ ಸುರುಳಿ ಸುತ್ತೋದಕ್ಕೆ ಈಸಿ ಆಗುತ್ತೆ. ಈಗ ಮೆತ್ತಗಿದೆ ಈಗ ಜಾಸ್ತಿ,
ಹಾ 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 ಹಾಗೆ ಇಡ್ಕ ಸುತ್ತು, ಹಂಗೆ ಮಾಡಿ ಸುತ್ತುದು ಹಂಗೆ.
ಹಾಗೆ ಮಾಡಿ ಕಟ್ಟಕ್ಕೆ.
ತಿಪ್ಪಕ್ಕೆ ಈಸಿ ಆಗುತ್ತೆ ಅಂತ.
ಹಾ
ಹಾಂ,
ಸರಿ, ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಏನಾಗುತ್ತೆ ನೆಕ್ಸ್ಟು?
ಮತ್ತೆ ನೆನ್ಸ್ಬೇಕು, ಅದು ನೀರ್ ಹಾಕಿ.
ಇದನ್ನ ಮತ್ತೆ ಬಟ್ಟೆಲ್ಲ
ಅದಕ್ಕೊಂಚೂರು ನೀರು ಹಾಕ್ಬೇಕು,
ಹಾಂ ಹಾಂ
ಹಾಕಿ ಕಟ್ಟಬೇಕು.
ಹಾ
ಎಲ್ಲರೂ ಹೀಗೆ ಜರಿ ಕೊಟ್ಟಲ್ಲೇ ಇಟ್ಕೊಳ್ಬೇಕು.
ನೀವು ಗೊತ್ತಿದ್ದ ಹೇಳಿ ಹಿಂಗೆ ಆಗ್ಬೇಕು
ಈಗ ಹೀಗೆ ಹೀಗೆ ಹೀಗೆ.
ಹಾಂ, ಎಲ್ಲ ಕಟ್ ಮಾಡಿ ಒಂದು ಜರಿಕಟ್ಟೆಯಲ್ಲಿ ಹಾಕೊಂಡು ಇಟ್ಕೊತೀರಾ?
ಹಾಂ, ಈಗ ಹೀಗೆ. ಹಾಂ, ಹಿಂಗೆ ಮಾಡಿ ಕಟ್ ಮಾಡಿ
ಹಾಂ,
ಹ್ಞೂ
ನೀರೊಂಚೂರು ಹಾಕಿ ತೊಳ್ಕೊಂಡು ಹಿಂಗೆ ಮಾಡಿ ಕಟ್ಟುದು ಅಷ್ಟೇ.
ಹ್ಞೂ ಸೊ ಈ ಥರ ಹಾಕ್ಕೊಂಡು ಇಟ್ಕೊತೀರಾ.
ಹಾಂ,
ಮತ್ತೆ ನೀರಿಗೆ ಹಾಕ್ತೀರಾ ಒಂದು ಅರ್ಧ ಗಂಟೆ?
ಇಲ್ಲ ಇಲ್ಲ, ಇನ್ನೂ ಹಾಕುದಿಲ್ಲ.
ಇನ್ನು ಹಾಕು ಒಂದೇ
ಇಲ್ಲ
ಕಡಿ ಬೇಕಾ ನೀರು
ಸಲ.
ಇಲ್ಲ, ಒಂದೇ ಸಲ ಈಗ ಕೊಟ್ಲಿಕ್ಕೆ ಮಾತ್ರ ಅಲ್ಲ, ಹಾಗೆ
ಹಾಂ, ಸೊ ಅದಾದಮೇಲೆ ಅದನ್ನು ತೊಗೊಂಡು ಎಲ್ಲ ಜೊತೆಲಿ ಹಾಕ್ಕೊಂಡು ಒಂದು.
ನೀರಾದ್ರೂ ಕೊಟ್ಟು ಕೊಟ್ಟು ಹಾಕ್ತು beedi.
ಹೀಗೆ ಮಾಡಿ ಕಟ್ಟುದು.
ಕಡೆ ಈ ಥರ beedi ಮಾಡಿ ಕೊಟ್ಟು.
ಹಾ,
ಆ ಥರ ಬಿಡಿ ಕಣ್ಣಿ ಅದ್ರಕ್ಕಿಂತ ಬಸ್ ನುಗ್ಗು ಸುತ್ತು.
ಹಾಂ, ಈ ಥರ ಸೈಜ್ ಮಾಡಿ.
ಅಲ್ಲ ಹಿಂಗೆ ಕಟ್ಟಿ ಹಾಕುದ ಕಡಿ ಇದನ್ನು ಕಟ್ ಮಾಡಿ ಕಟ್ಟು ಹೊಡೆದು
ಹ್ಞೂ
ಹಾಂ, ಹಿಂಗೆ ಕಟ್ಟು ಕಟ್ಟು ಮಾಡಿ ಹಾಕಬೇಕು.
ಹಿಂಗೆ ಲಕ್ಕ ಮಾಡಿ ಜೋಡಿಸಿ ಇದನ್ನ ನುಗ್ಗಲಲ್ಲಿ ಸುತ್ತಿ.
ಹ್ಞೂ ಎಲ್ಲರೂ ಈ ಥರದೊಂದು ಮೊರ ಒಂದು ಇಟ್ಕೊಂಡಿರ್ತೀರ
ಹಾ ಹಾ
ಹಾಂ,
ಮರ
ಹಾ,
ಮರ ನಮ್ದು
ಅಲ್ಲ? ಈ ಮೊರ ಏನಂತೀರ ಇದಕ್ಕೆ?
ಇದು ಇದು ಹೌದು ಹೌದು ಗೊತ್ತಾಯ್ತು.
ಗೆರ್ಸಿ ಗೆರ್ಸಿ.
ಗೆರ್ಸಿ ಸೂಪಾ?
ಹಾಂ, ಸೂಪ್ ಸೂಪ್ ಅಂಬೋದು. ಹಾಂ ಹಾಂ, ಸೂಪ್ ಅಂಬುದು ಇದಕ್ಕೆ, ಇದಕ್ಕೆ ನಾವು ಗೆರ್ಸಿ ಅಂಬೋದು.
ಓ, ಸೂಪ್ ಅಂತೀರ ಇದಕ್ಕೆ? ಹಾಂ, ಗೆರ್ಸಿ. ಎಲ್ರದ್ದು ಒಂದೊಂದು ಈ ಥರ ಗೆರ್ಸಿ ಇರುತ್ತೆ.
ಹೌದು ಹೌದು.
ಇರುತ್ತಾ?
ಅದರಲ್ಲಿ ಈ ಕೊನೆಗೆ ಆ ಎಲೆಗಳನ್ನ ಪಕ್ಕದಲ್ಲಿ ಇಟ್ಕೊಂಡು.
ಇದು ಕಟ್ಟಿಂಗ್ ಮಾಡಿ ಕಟ್ಲಿಕ್ಕೆ
ಹಾಂ.
ಎಲ್ಲ ಅವರು ಕೊಡು ನುಗ್ಗಲು ಗಲ್ಲಿ ಇಲ್ಲಿ
ಎಲ್ಲ ಅವರೇ ಕೊಡೋದು.
ಹ್ಞೂ
ಕಮ್ಮಿ ಆದ್ರೆ ನಾವು ತಕೊಂಡು
ನುಗ್ಗುಲು ಹಾಗೆ, ನುಗ್ಗುಲೆಲ್ಲ ಹಾಕ್ರಿ ಮರತಿ.
ಈಗ ಈಗ
ಹಿಂಗೆ
ಏನೇ ಈಗ ಈ ನುಗ್ಗುಲು ಅವರೇ ಕೊಡೋದು,
ಹ್ಞೂ
ಅದು ಹಿಂಗೆ ಗಲ್ಲಿ ಕೂಡ ಕೊಡ್ತಾರೆ,
ಇದು ನಾವು ಸುತ್ಕೊಂಬ.
ಅದನ್ನ ನಾವು ಸುತ್ತಕ
ಅದು ಸುತ್ತಬೇಕು ಇವರು
ಹ್ಞೂ ಹಾಂ ಹಾಂ
ಅವ್ರು ಹೀಗೆ ಸುತ್ತಿ ಕೊಡುದಿಲ್ಲ, ಹೀಗೆ ಗಲ್ಲಿ ಇರುತ್ತೆ, ಅದನ್ನ
ಅದ್ರಲ್ಲಿ ಕೊಡ್ತಾರೆ.
ಅದೆಲ್ಲ ಹಾಕ್ರಿ.
ಬಿಡಿಸಿ ನಾವು ಇದ್ರೊಳಗೆ ಹಿಂಗೆ ಇಟ್ಕೊಂಡು
ಇಲ್ಲ,
ಹಾಂ,
ಇದನ್ನ ಸುತ್ತಬೇಕು.
ಇಲ್ಲಿ ಇಟ್ಟಲ್ಲ
ಅದಲ್ಲ, ಗಳ್ಳಿ ಇದ್ರೆ ತಗೋಬೋ.
ತೋರಿಸಿ ಗಲ್ಲಿ ತಗೋಬೇಕು
ಹಾ, ತೋರ್ಸಿ ಕಂದ.
ಯಾವ್ದು ತೋರಿಸಿ ಗೊತ್ತಾಗ್ತದೆ.
ಹಾಂ,
ಇದು ಅಂದೇ ಅಲ್ಲ, ಇನ್ನೊಂದು ಬೆಳಿ ನುಗ್ಗಲ್ ಕೊಡ್ತಾರೆ.
ಬಿಳಿನೂ ಕೊಡ್ತಾರೆ.
ಎರಡು ಎರಡು ಬಿಡಿ ಇತ್ತು.
ಯಾಕೆ ಬಿಳಿ, ಯಾಕೆ ಎಲ್ಲೋ, ಯಾಕೆ
ಇದು ಇವ್ರಿಗೆ ಮಾತ್ರ,
ಹಾಂ,
ಹಳ?
ಇದು ಇವ್ರಿಗೆ ಮಾತ್ರ ಈ ಅರಿಶಿನ ಕೊಡುದು.
ಇದು ನಮಗೆ
ಇದು
ಹಾಂ.
ಮಾತ್ರ, ಅವ್ರಿಗೆ ಬಿಳಿ ನುಗ್ಗಲು.
25 beedi,
ಇದು 25.
ನಮ್ಗೆ 15 beedi, ನಮ್ಗೆ ಇದು 25 beedi ಇವ್ರು ಕೊಟ್ಟುದು.
ಓ, ಏನು ಡಿಫ್ರೆನ್ಸ್ ಅದು 15 25?
ಹಾ, ಆ ಬೆಳಿ ನುಗ್ಗಲಿಗೆ 15 beedi
ಅದು 15 beedi.
ಹಾಂ,
ಅಂದ್ರೆ ಇದಕ್ಕಿಂತ beedi ಅದು ಒಳ್ಳೇದು.
ಒಳ್ಳೇದು, ಮತ್ತೆ ತುಂಬ ಕಷ್ಟ ಆಗ್ತದೆ
ಒಳ್ಳೇದಾ ಅದು?
ಹಾ, ಬೆಳಿ ನುಗ್ಗಲ ಸ್ವಲ್ಪ ಒಳ್ಳೇದಿರುತ್ತೆ
ಮಾತ್ರ ಅದು. ಮತ್ತೆ
ಹಾಂ ಹಾಂ ಹಾಂ. ಅಲ್ಲ, ಬರೀ ನೂಗ್ಲು ತಾನೇ, ಇನ್ನೇನು ಏನು ಡಿಫ್ರೆನ್ಸ್, ಬೇರೆ ಡಿಫ್ರೆನ್ಸ್ ಏನು?
ಹಾಂ, ನುಗ್ಗಲು ಅಂದ ಬದಲು ಅಷ್ಟೇ,
ನುಗ್ಗಲ. ಹಾ ಹಾ,
ಹಾಂ, ಎಲೆ ಅದೇ, ತಂಬಾಕು ಅದೇ,
ಎಲೆ ಎಲ್ಲ ಅದೇ. ಹಾಂ, ತೊಂಬಕ್ಕೆಲ್ಲ
ಹೊಡಿ ಬದ್ಲೆ ಕೊಡ್ತಾರೆ.
ತಂಬಾಕು ಅದೇ
ನುಗ್ಗಲು ಅಂದ ಬದಲು ಅಂತ ಇಲ್ಲ.
ಆದರೆ ಜಾಸ್ತಿ ತುಂಬ್ತೀರಾ ಅದ್ರಲ್ಲಿ ಏನಾದರೂ? ಇಲ್ಲ.
ಒಂಚೂರ ಕ್ಲೀನ್ ಆಗಿ ಬರ್ಕ, ನೀಟಾಗಿ.
ಹಾಂ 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 ಹಾಂ
ಅವ್ರದ್ದು 15, ನಮ್ದು 25 ಅಷ್ಟೇ.
ಹಾಂ, ಓಕೆ.
ಹಂಗೆ ಈಗ ಆ ಥರ ಕೊಡ್ತಾರೆ.
ಹಾ,
8 ಕಲರ್ ಇತ್ತು
ಆಗ ಆಗ ಆ ಥರ.
ಬೆಳಿ ಅಂದ್ರೆ ಇದು ಅರಿಶಿನ ಇದು.
ಹಾಂ, ಅವ್ರು ಇದನ್ನು ಕೊಡ್ತಾರೆ ನಿಮಗೆ?
ಆ beedi ಒಂದ್ ಹಿಡಿ ನಾವು ಕೊಟ್ಟುದು ಇದು. ನಾವು ಕೊಟ್ಟುದು ಇದು.
ಒಂದಿದು ಒಂದು ಬಿಳಿ ನುಗ್ಗಲು.
ಹ್ಞೂ.
ಈಗ ಈ ತರ
ಈ ಥರ. ಅದು 15 beedi.
ಯಾವ್ದು ಜನವಾರ ದಾರ ಇದ್ದಂಗೆ ಇದೆಯಲ್ಲ ಅದು?
ಈ ತರ ಇರುತ್ತೆ ಬಿಡ್ಸ.
ಹಾಂ,
ಹಾ, ಈಗ ಈ ತರ ಇರುತ್ತೆ.
ಹಾಂ, ಅದು ಜನರೇ
ಹಾಂ,
ಇದನ್ನು ನಾವು ಒಂದೆಂದೆ ಹಿಂಗೆ ಹಿಡ್ಕೊ ಈ ತರ ತೆಗ್ದ ಇದನ್ನು ಈ ತರ ತುಂಬಾ ಹೇಳ, ಇದು
ಇದಕ್ಕೆ ಸುತ್ತಬೇಕು ಅದನ್ನೇ
ಸೆರ್ಗು ತೆಗಿಯಕ್ಕೆ
ತುಂಬಾ ಕಷ್ಟದ ಕೆಲಸ.
ಹೌದೌದು. ಹಾಂ
ಇದನ್ನು ಪುನಃ ಈ ತರ ಇದಕ್ಕೆ ಸುತ್ತಬೇಕು.
ಹಾಂ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹಾಂ,
ಆಚೆ ಹೋಗ.
ಹಿಂಗೆ ಇಟ್ಕ ಕಟ್ಟು ಕತ್ತ ಇಲ್ಲ, ಇದಕ್ಕೆ ಸುತ್ತಬೇಕು.
ಆಗಲ್ಲ. ಹಾಂ,
ಇದು ಅದು ಆದ್ಮೇಲೆ ಇದನ್ನು ಹಿಂಗೆ ಕಟ್ಟು ಕಡಿ beedi ಹಾಕಿ.
ಅದು
ರಗ್ಲಿ ಕೆಲಸ ಒಂದೇ
ಅಲ್ಲ, beedi ಕಟ್ಟೋದು ಅಂತ ಕೆಲಸ, ಆದರೆ ಅದಕ್ಕೆ ಮುಂಚೆ
ಬಿಗಿ.
ಬರೀ ಚೊರಿ ಕಷ್ಟ.
ತಯಾರಿ ತುಂಬ ಇದೆ.
ಹಾ, ತುಂಬಾ
ಹಾಂ,
ದಿನ ಇದಕ್ಕೆ ತಯಾರಿ ಮಾಡಿ.
ಬೇಕು ತಯಾರಿ.
ಹಾಂ,
ಈಗ ಅಂತ ಹೇಳ್ರೆ ಅಡಿ ಅಂತ ನಂಗೆ ಮಾಡು.
ತುಂಬ ಕೆಲಸ ಈಗ.
ಕೆಲಸ ಜಾಸ್ತಿ ಅಲ್ಲ,
ಹಾಂ,
ಹೌದಾ, ಯಾರ ಇದು ಮಾಡುದಿಲ್ಲ, ನಮ್ಗೆ ಅಡ್ಜಸ್ಟ್
ಯಾರು ಕಷ್ಟಪಟ್ಟು ಕೆಲಸ ಮಾಡೋದಿಲ್ಲ ಈಗ.
ಈ ಕೆಲಸ ಎಲ್ಲ
ಆಯ್ತದ.
ಕೂತ್ ಕೆಲಸ ಮಾಡಿ ದುಡ್ಡು ಬರ್ಬೇಕಷ್ಟೇ ಈಗ.
ಮಾಡೋರಿಲ್ಲ ಈಗ ಎಲ್ಲ ಹಾಂ,
ಹಾ, ನಮ್ಗೆ ಬಿಡುಕಿಲ್ಲ ಅದ, ನಮ್ಮನ್ನ ಅದು ಹಚ್ಕೊಂಡಿತ್ತಷ್ಟೇ.
ಹ್ಞೂ, ಹೌದೌದು,
ನೀವು ಹೇಳ್ದಂಗೆ ಇದು ನಮ್ಗೆ ಬಿಡ್ಕರ್ ಇಲ್ಲ, ನಾವು ಸತ್ರ ಮೇಲೆ
ಇನ್ನೆಂತ ಕೆಲಸ ಪಾಪು.
ಅಷ್ಟೇ. ಅಲ್ಲ, ಅದೇನಂದ್ರೆ ಶುರುನಲ್ಲಿ ನಾವು ಅದನ್ನ ಹಿಡ್ಕೊಂತೀವಿ, ಆಮೇಲೆ ಆಮೇಲೆ ಅದು ನಮ್ಮನ್ನು ಹಿಡ್ಕೊಳತ್ತೆ ಅಷ್ಟೇ.
ಹಾಂ,
ನೀವು
ಹೌದು.
ಹಾ ಹಾ, ಅದು ನಮ್ಗೆ ಅದೇ ಇದಾಯ್ತು.
ಯಾವುದೇ ಕೆಲಸ ಆದರೂ ಅಷ್ಟೇ. ಹ್ಞೂ
ಏನು ಹೀಗೆ ಹೀಗೆ ಮಾಡಿ ನುಗ್ಲು ಹಾಕಿ ಹೀಗೆ ಮಾಡಿ ಕಟ್ಟಬೇಕು.
ಹ್ಞೂ ಹ್ಞೂ.
ಮತ್ತೆ
ಅಯ್ಯ ಅಲ್ಲಿ
ಹಾ ಹಾ
ಚಕ್ಕಿ ಇರುತ್ತೆ ಅಲ್ಲ, ಒಯ್ತಲು ಅವ್ರು.
ಮತ್ತೆ ಅವ್ರು ಒಯ್ತ್ರು, ಚೆಕಿಂಗ್ ಮಾಡ್ತಾರೆ
ಮತ್ತು beedi ಒಯ್ತ್ರು.
ಬಿಡ್ಸಾಪಿಲ್ಲ.
ಸಾವ್ಕಾರ್ರು.
ಚೆಕಿಂಗ್ ಮಾಡ್ತಾರೆ, ಚೆಕಿಂಗ್ ಇತ್ತ.
ಯಾವ ಥರ ಚೆಕ್ಕಿಂಗು?
ಚೆಕಿಂಗ್ ಅಂದ್ರೆ
ಅದನ್ನ ಈ
ಚೆಕಿಂಗ್ಗೆ
ಕಟ್ಟಲ್ಲ ಸರಿ.
ತರ ಕಟ್ಟಿಡ್ಕಂತ್ರ ನಾವು ತಕೊಂಡು ಹೋದ್ರ ಮೇಲೆ ಅವ್ರು ಹಿಂಗೆ ಮಡಿಕಂತಾರೆ,
ಹಾಂ
ಹಾ,
ಹಾಂ
ಸರಿ ಇತ್ತ, ಇದ್ರಲ್ಲಿ ಯಾವ ಮಿಸ್ಟೇಕ್ beedi ಇತ್ತ, ಈ
ಅದ್ರಲ್ಲಿ ಸರಿ ಇಲ್ದಿಲ್ದೆಲ್ಲ ಹಿಂಗ್ ಒಯ್ದು ತೆಗಿತಾರೆ.
ಹಾಂ
ತರ ಒಯ್ತು.
ಹೋಯ್ತು.
ಹಾಂ
ಹಾ
ನಾವು ಮತ್ತೆ
ಅದನ್ನ ನಾವು ಮತ್ ಪುನಃ ಈ ತರ beedi ತಕೊಂಡೋಯ್
ಹಾಂ
ತುಂಬ್ಸ್ಕಕ್ಕೆ
ಇದಕ್ಕೆ ತುಂಬ್ಸ್ಕ ಹಿಂಗೆ.
ಹಾಂ ಹಾಂ ಹಾಂ
ಅವ್ರು ಹಾ ಅವ್ರಿಗೆ
ಅವ್ರಿಗೂ ಕಷ್ಟ ಇತ್ತಾ
ಅವ್ರಿಗೂ ಕಷ್ಟ ಇತ್ತು.
ಹೊಲ್ಕೆ ಏನ್ ಬರಿರ್ತಾರೆ ಬಿಡಿ.
ಹಾಂ ಹಾಂ.
ಕಂಪ್ನಿ?
ಅಂದರೆ ಎಲ್ಲದರಲ್ಲೂ ತುಂಬಿಸಿದ್ದೀರಾ ಇಲ್ವಾ ಅಂತ ನೋಡೋಕ್ಕೆ
ಅದನ್ನ ನಾವು ಹಿಂಗೆ ಮತ್ ಪುನಃ
ಹಾ ನೋಡು,
ಹಾಂ ಹಾಂ.
ಮೇನಾಗಿ.
ಅಲ್ಲಲ್ಲ ತುಂಬಿಸಿದ್ರಂದಳಿ ಅಲ್ಲ,
ಅದ್ರಲ್ಲ ಮತ್ತೆ
ಹಾಂ
ಇದ್ರಾಗ ಹೀಗೆ ಹೀಗೆ ಮಾಡ್ತಾ ಇದಕ್ಕೆ ಲೈಕ್ ಇಲ್ಲಲ್ಲ,
ಇದ್ರೊಳಗೆ ಒಳ್ಳೆ beedi ಇತ್ತ, ಹಳೆ beedi ಹಾಕ್ತಾರಲ್ಲ ಮಧ್ಯೆ ಮಧ್ಯೆ.
ಸ್ವಲ್ಪ
ಹಾಂ ಹಾಂ
ಇದು ಲೈಕ್
ಎಲಿ ಇತ್ತಲ್ಲ,
ಹಾ
ಇಲ್ಲಲ್ಲ, ಇದನ್ನು ಒಯ್ದು ಬಿಸಾಕಿ ಈಗ ಹೀಗೆ ಮಾಡಿ ಹಾಕ್ತಾರೆ, ಈಗ ಹೀಗೆ
ಈ ತರ ಎಲಿ ಇತ್ತಲ್ಲ, ಕಲರ್ ಬತ್ತಲ್ಲ.
ಹಾಂ ಹಾಂ
ಹಾ ಬೇರೆ beedi ತುಂಬಿಸಕ್ ನಾವು.
ಮಾಡಿ ಹಾಕ್ತಾರೆ ಅಷ್ಟೇ.
ಇದ್ರಲ್ಲಿ ಒಂದಿತ್ತೆ ಸೈಜ್ ಐಕಿತ್ತು, ಒಂದ್
ಹಾಂ
ಹಾ ಹಿಂಗೆಲ್ಲ
ಲೈನ್ 4, ಒಂದ್ ಲೈನ್ 4, ಒಂದ್ ಲೈನ್ 3.
ಹಾ ಆ ಥರ ಸೈಜ್
ಹಾಂ.
ಹೆರ್ಗೆ 11
ಬರ್ಕೊಳಕ್. ಹಾ ಒಟ್ಟಿಗೆ 11 beedi ಸೈಜ್
ಆ ಒಳಗೆ 11 ನಿಲ್ಲತ್ತೆ.
ಏನದು?
ಒಳಗ 11 ಒಂದೇ ತರ ಇರ್ತದ ಎಲ್ಲಾರ
ನಾಲ್ಕು ನಾಲ್ಕು
ಹ್ಞೂ
ಬೈಲಿ.
ಕಡೆ ಇಲ್ಲಿ 4 ಬಂತು ಕಾಣಿ, ಕಡೆ ಇಲ್ಲಿ 3 ಬಂತು ಕಾಣಿ.
ಹ್ಞೂ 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 ಹ್ಞೂ.
ಅಲ್ಲಿಗೆ 11 beedi ಒಳಗಾಯ್ತಲ್ಲ,
ಹಾಂ,
ಒಳಗೆ 11 ಹೆರ್ಗೆ
ಹೆರ್ಗೆ 14.
14 beedi ಹೆರಿಗೆ, ಅಲ್ಲಿಗೆ 25 beedi ಆಯ್ತು.
ಓಕೆ.
ಅದು ಈ ಥರ ಸೈಜ್
ಹಾಂ.
ಹಾ,
ಹ್ಞೂ ಹ್ಞೂ
ಇದ್ರಲ್ಲಿ ಒಂದು beedi ನಾವು ತೆಗೆದ್ರು ಇದು ಸೈಜ್ ಬರ್ತಿಲ್ಲ beedi.
ಹ್ಞೂ ಹ್ಞೂ
ಎಷ್ಟು ನಾವು ಸರಿ ಮಾಡೋಕ್ಕಾದ್ರೂ ಚಂದ ಕಾಣ್ತಿಲ್ಲ beedi.
ಸೈಜ್ ಇರೋದಿಲ್ಲ.
ಹ್ಞೂ
ಇದ್ರ ಸರಿ ಇದ್ರ ಮಾತ್ರ ಕರೆಕ್ಟ್ ಬರ್ತದೆ.
ಹಾ ಒಂದು beedi ಕಮ್ಮಿ ಇಪ್ಪಕ್ಕಾಗ ಇದ್ರೊಳಗೆ 25 beedi ಇರ್ಕ್.
ಹ್ಞೂ ಹ್ಞೂ. ಓಕೆ. ಹಾಂ, ಅವಾಗ ಒಂದು ಕಟ್ಟು ಕರೆಕ್ಟಾಗಿ
ಹಾ ಆಗಳಿಕೆ ಇದು ಕರೆಕ್ಟ್
ಹಾ
ಆಗುತ್ತೆ.
ಹಾ,
ಹಾಂ,
ಪರ್ಫೆಕ್ಟ್ beedi ಅನ್ನಲಿ ಇದು ಕಟ್ ಕರೆಕ್ಟ್ ಇರುತ್ತೆ.
ಹ್ಞೂ
25 beedi ಅಂದೇಳಿ ಬರುತ್ತೆ.
ಹಾ
ಹ್ಞೂ. ಯಾಕೆ 15 ಬೇರೆ 25 ಬೇರೆ ಅಂತ ಕಟ್ಟು ಯಾಕೆ
ಅದು
ಅದು ಕಂಪನಿಯಿಂದ
ಮಾಡಿಸ್ತಾರೆ?
ಹಾಗೆ.
ಬರುದು ಹಂಗೆಲ್ಲ
ಹಾ
ಕಂಪನಿ
ಕಂಪನಿ ಎರಡು ಬದಿ ಕಂಪನಿ
ಅದು ಬೇರೆ ಕಂಪನಿ, ಇದು ಬೇರೆ. 15 beedi ಅಂದ್ರೆ ಇದೇ ಗಣಿ ಇಷ್ಟೇ,
ಹಾಂ.
ಅಷ್ಟೇ
ಹ್ಞೂ
ಇಷ್ಟು beedi.
ಅಷ್ಟನ್ನೇ ಅದು ಕರೆಕ್ಟ್ ಇದು ಮಾಡು.
ಇದನ್ನ ಇಷ್ಟೇ,
ಹಾ, ಅದೊಂದು ಸೈಜ್ ಮಾಡಿ ತೋರಿಸ್ತಾರೆ.
ಇದನ್ನು ಸೈಜ್ ಮಾಡ್ಕಲ್ಲ.
ಹಾ,
ಹ್ಞೂ
ಕಷ್ಟ ಅದು,
ಈಗ ಇದು ಸೈಜ್
ಕಷ್ಟ ನೂಲ್ ಮಾತ್ರ
ತುಂಬಾ ಕಷ್ಟ ಅದು.
ಬರ್ಕಲ್ಲ, ಇದು ಹೆಂಗೆ ಬರ್ತೇಳಿ.
ಹ್ಞೂ
ಅದು 25 ಸುಲಭ, ನಮಗೂ ಸುಲಭ, ನಮ್ಗೆ ಖರ್ಚು ಎಲ್ಲದಕ್ಕೂ ಸುಲಭ.
ಇದು ಸುಲಭ, ಇದು ನಮಗೆ ಕೊಡುದಿಲ್ಲ ಅವರು.
ಹ್ಞೂ
ಇದು ನಮ್ಗೆ ತುಂಬ ಕಷ್ಟ ಆಗ್ತದೆ. ಈ 15 beedi ಮಸ್ತ್ beedi ಆಗ್ತಲ್ಲ, 15 ಕಟ್ಟು ಹೊಡೆದ್ರೆ ಇದೆ ಈಗ ಈ ಥರ ಕಟ್ಟು ತುಂಬ ಬರ್ತಲ್ಲ, ಇದಾದ್ರೆ ಕಮ್ಮಿ ಬರ್ತಲ್ಲ, 25 ಇರುತ್ತಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ನಮ್ಗೆ ಇದ್ರಾಗಲಿ ಕೆಲಸ. ಆದರೂ ಅವ್ರಿಗೆ ಈ beedi ಜಾಸ್ತಿ ಸೇಲ್,
ಅದು 80 ಕಟ್ಟಾರೆ, ಇದು 40 ಕಟ್ ಮಾಡು
ಹಾಂ
ಹ್ಞೂ
ಸಾವಿರಿಗೆ.
1000.
ಸೇಲ್ ಇದೆ ಜಾಸ್ತಿ ಅವ್ರಿಗೆ, ಅದಕ್ಕೆ ಇದನ್ನು ಕಟ್ಟು ಕಳುದು.
ಹ್ಞೂ ಹ್ಞೂ. ಹೌದಾ? ಅಂದರೆ ಜನಕ್ಕೆ ಜಾಸ್ತಿ beedi ಬೇಡ, ಇದು ಕಡಿಮೆ ಅಂತಂದರೆ ಅವರು ಮಾರೋವಾಗ ಈಸಿ ಆಗುತ್ತಲ್ಲ ಅದಕ್ಕೆ.
ಹಾ ಈ beedi ಅವ್ರಿಗೆ ಜಾಸ್ತಿ ಹಾಕ್ತೇನೋ ಅದಕ್ಕೆ ನಮ್ಗಲ್ಲಿ ಇದು ಕೊಡುವುದಿಲ್ಲ ಅವರು.
ಹಾಂ, ಅದೇ ಅದೇ. ಈಗ ಯಾವ್ದೋ ಕಾಫಿ ಪುಡಿ ತರಬೇಕಂದ್ರೆ 100 ಗ್ರಾಮ್ದು ಪ್ಯಾಕೆಟ್ ಒಂದು ಬೇರೆ ಇರುತ್ತೆ, 200
15 beedi. ಹಾ
ಆಮೇಲೆ ಮಳೆಗಾಲ ಕೆಲಸ ಇರೋದೇ ಬೆಳ್ಳುಳ್ಳಿ
ಗ್ರಾಮ್ದು ಒಂದು ಪ್ಯಾಕೆಟ್. 100 ಗ್ರಾಮ್ ಜಾಸ್ತಿ ಹೋಗುತ್ತೆ ಆ ಥರ.
ಹಾ ಹಾ ಇದು ಮತ್ತೆ ಮಳೆಗಾಲ ಕೆಲಸ ಇರುವುದಿಲ್ಲ,
ಕಮ್ಮಿ ಇದಿರುತ್ತೆ,
ಹಾಂ,
ಈ ನುಗ್ಗಲಿಂದ ಇರುತ್ತೆ.
ಇದು ಇರುತ್ತೆ
ಅದಿರುತ್ತಾ?
ಹಾ ಕೆಲಸ ಇರುತ್ತೆ.
ಹಸಿನುಗಳು ಬೆಳೆನುಗಳು ಇರುತ್ತೆ.
ಮಳೆಗಾಲದಲ್ಲಿ 15 beedi ಆರ್ಡ್ರು ಜಾಸ್ತಿ, 25 beedi ಆರ್ಡ್ರು ಕಮ್ಮಿ ಇರುತ್ತೆ.
ಹಾಂ ಹಾಂ.
ಕಮ್ಮಿ
ದಿನಕ್ಕೆ ಎಷ್ಟು ಮಾಡ್ತೀರಾ beedi ಕಟ್ಟೋದು ನೀವು?
ನಮ್ಗೆ ಆದಂಗೆ.
ಅಂದರೆ ನೀವು ಈ ಲೆಕ್ಕ ಇಟ್ಕೊಳ್ಳೋದು ಕಟ್ಟಿನ ಲೆಕ್ಕದಲ್ಲ,
ಹಾಂ,
ಹಾಂ,
ಒಂದು
ಎಷ್ಟು ಕಟ್ ಮಾಡ್ತೀರಾ ಅಂತ?
ದಿವ್ಸಕ್ಕೊಂದು 500 ಬಿಡಿ, 500 ಬಿಡಿ.
ಹೆಚ್ಚಂದ್ರೆ ಹಾ 500 600 beedi ಅಷ್ಟೇ.
600 beedi.
ಹಾ ಯಾರು ಕೇಂಡರೇ ಚೊರಿ ಅನ್ಕೋಡಿ
ಕೋಡಿ ಹತ್ರ ಈಗ.
ಹೊಡಿ ಹತ್ರ
ಈ ಕೆಲಸ ಚ್ವಾರಿ
ಈ ನಮೂನಿ ಕೆಲಸ ಯಾವ್ದಿತ್ತು
ಹಾಂ
ಹಾ
ಇದು ಅದರಲ್ಲಿ beedi ಯಾವ ಕಡೆಯಿಂದನೂ ಹತ್ತಿಸ್ಬೋದಾ ಅದು?
ಬರೀ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಹಾಂ
ಹಿಂಗೆ ಬರ್ಕ.
ಹಂಗೆ ಬರ್ಕ ಯಾವ
ಹೀಗೆ ಬರ್ತಿ, ಇದು
ಹಾಂ
ಕಡೆ ಇಲ್ಲ.
ಈ ತರ ಈ ಇದಮ್ದು ಹಿಂಗಿರ್ಕ,
ಹೀಗೆ ಬರ್ತಿ, ಇದು ಹೀಗೆ ಬರ್ತಿ.
ಹಾ,
ಈ ತಲೆ ಹಿಂಗೆ ಒಂದು ಒಂದು ಹಿಂಗಾಗಿ ಉಲ್ಟಾ ಹಾಕೋಕಿಲ್ಲ, ಹಿಂಗೆ ಉಲ್ಟಾ
ಒಂದಗಿಟ ಇಪ್ಪಕಾಯಿಲ್ಲ, ಒಂದೇ ತರ ಇರ್ಕದು.
ಹಾಂ ಹಾಂ
ಹಾಕೋಕಿಲ್ಲ.
25 ಮಾಡ್ರು 15 ಮಾಡ್ರು ಒಂದೇ ತರ ಇರ್ಕ.
ಹಾಂ.
ಹಾ ತಲೆ ಹಿಂಗೆ ಬರ್ಬೇಕು,
ಹಾ,
ಹ್ಞೂ.
ಇದು ಹಿಂಗೆ ಇರ್ಕ. ಉಲ್ಟಾ ಹಾಕ್ರೆ ನಮ್ಗೆ ನಿಮ್ಗೆ ತೋರ್ಲಿಕ್ಕೆ ಅಂತ
ಊಟ ಆಗೋದಿಲ್ಲ ತೋರ್ಸ. ಹಾ,
ಹಾಂ ಹಾಂ ಹಾಂ.
ಹಿಂಗೆ ಒಯ್ದು ಒಯ್ದು ಬಿಸಾಕ್ತಾರೆ.
ಹಾ ಹಾ
ಹೌದಾ?
ಹಾಂ.
ಅದು ಹೊಡಿ ಬಾಯಾಳ ಬಪ್ಪಕ ಇಲ್ಲ ಈ ಹೊಡಿ.
ಹಾ,
ಹಾ, ಇದು ಹಿಂಗ್ ಮಾಡಿ
ಹಾಂ.
ಇದು ಕಟ್ಟುತ್ತಲ್ಲ ನಾವು,
ಒತ್ತಿ ಹಾಕುದು.
ಹ್ಞೂ.
ಇದು ಸರಿ
ಶೇಂದೋರಿ.
ಒಂದೇ ಅದು ಕಟ್ಟ ಸೈಜ್ ಮಾಡೋದು ಒಂದೇ ತರ ಇತ್ತು.
ಹಿಂಗಿರ್ಬೇಕು. ಇದು ಹಿಂಗ್ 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 ಬಪ್ಕಿಲ್ಲ
ಬಂದಾಯ್ತು.
ಹಾಂ.
ಅದು ಹೊಡಿ ಉದ್ರೂಕಿಲ್ಲ.
ಹೋದ್ರು.
ಅದೇ.
ಹಾ ಹಾ ಹಾ.
ಅಂದ್ರೆ ಅದು ಸೇಂದೋರ್ ಬಾಯಿ ಒಳಗೆ ಹತ್ತಲ್ಲ, ತೋರಿಸ್ತ್ರಿ ಹಿಂಗೆ ಮಾಡಿ.
ಹೌದೌದು ಹೌದು. ಹ್ಞೂ
ಅದಕ್ಕೆ ಹಿಂಗೆ ಸರಿ ಇದು ಬರ್ಕ್. ಇದು ಅಷ್ಟೇ, ಈ ನಕ್ಕಾಕತ್ ಕಣಿ ಇಲ್ಲಿ ನಮ್ಮ
ಹ್ಞೂ
ಅದು 7ಕ್ಕೆ.
ಮಳೆಯಲ್ಲಾಗಲಿ ಎಂತ ಹಿಂಗೆ ಅದು ಸರಿ ಬರ್ಕ್.
ಹ್ಞೂ.
3 4 ಮುಲ್ಲಿ ಸರಿ ಕೂತ್ಕಣ್, ಹಾ ಒಳಗೆ ಸರಿ ಕೂತ್ಕಣ್ಕ್.
ಎರಡು ಕಡೆಯಿಂದ ಅದು. ಹಾಂ.
ಅದು ಹಿಂಗೆ ಮೇಲ್ಮೇಲಿಗೆ ಒತ್ತರಂದ್ರೆ Beedi ಹೆಸಿಕಂತ ಚಂದ ಕಾಣ್ತಿಲ್ಲಲ್ಲ.
ಹೌದೌದು, ಚೆನ್ನಾಗಿ ಕಾಣಲ್ಲ.
ಇದು ಸರಿ ಮಾಡಿ ನಾವು ಎಲ್ಲ ಸರಿ ಇರ್ಕ, ಇಲ್ಲ ಅಂದ್ರೆ ನಮ್ಮ ಕೆಲಸ ಕಟ್.
ಹ್ಞೂ. ಹೌದು.
ಹಾ, ತುಂಬ ಕಷ್ಟ ಇತ್ತು.
ಹ್ಞೂ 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 ಹ್ಞೂ.
ಮುಂಚೆ ಅಂತ ಚೆಕ್ ಈಗ ಅಷ್ಟಿಲ್ಲ.
ಹೌದು ಅಬ್ಬಾ, ನಾವು ಆವತ್ತಿಂದ ಕಟ್ಕೊ ಬಂದಲ್ಲ, ಈಗ ನಾವು ಸರ್ವಿಸ್ ಬಿಡಿ ನಮ್ಮ Beedi ಕಾಣ್ತಿಲ್ಲ ಅವ್ರು, ಅದಕ್ಕೆ ನಮ್ಗೆ ಆ ಬೆಳಿ ನುಗ್ಗಲ್ ಕೊಡುದು.
ಹಾಂ ಹಾಂ. ಹಳಬ್ರಾಗಿ ಹೋಗಿದ್ದೀರ.
ಹಾ, ಈ ನುಗ್ಗಲ್ ನಮ್ಗೆ ಅದಕ್ಕೆ ಕೊಡುದು.
ಹಾಂ ಹಾಂ ಹಾಂ
ಈ Beedi ಎಷ್ಟು ಕ್ಲೀನ್ ಇರ್ಕ. ನಮ್ದಿಗೆ ಯಾರ ಹತ್ರ ಕೊಟ್ಟರು ಅವ್ರು ತಗೊಂಡು ಹೋಗ್ತಾರೆ.
ಹಾಂ.
ನಾವು ಬರ್ಕಂದಳಿ ಇಲ್ಲ ಕೊಡುದು, ನಾವು ಸರ್ವಿಸ್ ಐತಲ್ಲ.
ಹ್ಞೂ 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 ಹ್ಞೂ. ಹಾಂ.